ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳುಬಾಗಿಲಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಸಮರಸಿಂಹ ಟಿ ಎ ನಾರಾಯಣಗೌಡರ ಸುಪುತ್ರರಾಗಿರುವಂತಹ ಭರತ್ ನಾರಾಯಣಗೌಡರು ಇಂದು ದೇವಸ್ಥಾನಗಳಿಗೆ ಆಗಮಿಸಿದ್ದು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಾಬಾ ಹೈದರ್ ಸಫ್ದರ್ ಗುರುಗಳ ದರ್ಗಾದಲ್ಲಿ ಇವತ್ತು ನಮ್ಮ ಮುಂಚೆ ನಾವು ಸಂಘಟನೆ ಕಟ್ಟಿದಾಗ ಇದ್ದವ್ರೆ, ಇವಾಗ ನಮ್ಮ ಭರತ್ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ Karnataka Rakshana Vedike ತಾಲೂಕು ಮುಖಂಡರಾಗಿ ಇವತ್ತು ನಮ್ಮ ಸಂಘಟನೆಗೆ ಆಗಮಿಸಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ಕೊಂತೇನೆ. ಅದೇ ರೀತಿ ನಮ್ಮ ಮೊಯಿನ್ರವರು ಕೂಡ, ನಂಗ್ಲಿ ಮೊಯಿನು ಇವರು ಕೂಡ ಸದಸ್ಯರಾಗಿದ್ದಿದ್ದು, ಇವ್ರನ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರವರ ಒಂದು ಸುಪುತ್ರರ ಒಂದು ಅಧ್ಯಕ್ಷತೆಯಲ್ಲಿ ಮೊಯಿನ್ರವರು ಕೂಡ ಸೇರ್ಪಡೆ ಆಗಿದ್ದಾರೆ. ಅವರು ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಅವ್ರಿಗೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಎಲ್ಲರೂ ಕೂಡ ಒಂದು ದಾರಿಯಿಂದ ಹೋದ್ರೆ ಮಾತ್ರ ಒಂದು ಸಂಘಟನೆ ಆಗಿರ್ಬೋದು, ಒಂದು ರಾಜಕೀಯ, ಒಂದು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಯಾವುದೇ ಆಗಿರ್ಬೋದು, ಒಂದು ದಾರಿಯಲ್ಲಿ ಮಾತ್ರ ಹೋದ್ರೆ ಮಾತ್ರ ಒಂದು ಸಂಘಟನೆ ಕಟ್ಟ ಕಟ್ಲಿಕ್ಕೆ ಮಾತ್ರ ಸಾಧ್ಯ. ಆದ್ರಿಂದ ಇವತ್ತು ನಮಗೆ ಮುಯಿನ್ರವರು, ನಮ್ಗೆ ನವೀದ್ರವರು ನಮ್ಮ ಒಂದು ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ರಾಜ್ಯ ಮಟ್ಟದಲ್ಲಿ ಮಾತನಾಡಿ ಅವ್ರಿಗೆ ಒಳ್ಳೆಯ ಒಂದು ಹುದ್ದೆಯನ್ನ, ತಾಲೂಕು ಮಟ್ಟದಲ್ಲಿ ಹುದ್ದೆ, ಇಬ್ಬರಿಗೂ ಕೂಡ ತಾಲೂಕು ಮಟ್ಟದ ಒಂದು ದೊಡ್ಡ ಒಂದು ಹುದ್ದೆಯನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಗುಂಕಲ್ ಪಂಚಾಯತಿ ಅಧ್ಯಕ್ಷರು ನಯಾಸ್ ಪಾಷಾ, ನಮ್ಮ ಯುವ ಘಟಕದ ಅಧ್ಯಕ್ಷ ಇದ್ರೀಸ್, ಮತ್ತೆ ಆಟೋ ಘಟಕದ ಅಧ್ಯಕ್ಷ ಆಗಿರುವಂತಹ ನಮ್ಮ ವಸೀಮಣ್ಣನವರು, ಆರ್ಬುಗಮಣ್ಣನವರು, ತಿಪ್ಪಣ್ಣನವರು, ಮುನ್ರಾಜಣ್ಣನವರು, ರಾಧಾಕೃಷ್ಣಣ್ಣನವರು, ಹುಸೇನ್ ಮಾಮೂರ್ ಅವರು, ಮತ್ತೆ ಎಲ್ಲ ಅಯಾಜ್ ಅವರು, ಎಲ್ಲರೂ ಕೂಡ ನಮ್ಮ ಅಕ್ಮಲ್ ಖಾನ್ ರವರು, ಇವರೆಲ್ಲ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಇದ್ದು ಅವರ ಒಂದು ಸಂಘಟನೆಯನ್ನ ಬಲಪಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವರು ಬಂದಿರೋದು ನಮ್ಮ ಸಂಘಟನೆಗೆ ತುಂಬಾ ಒಂದು ಹೊಸ ರೀತಿಯಲ್ಲಿ ಒಂದು ಬಲ ತುಂಬಿದಂಗಿದೆ. ನಿಜವಾಗ್ಲೂ ಒಳ್ಳೇದಾಗ್ಲಿ, ಅವ್ರ ಜೊತೆಗೆ ನಾವ್ ಯಾವತ್ತೂ ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನೆಲ್ಲ ಇಲ್ಲಿ ಸೇರಿದ್ದೀವಿ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣ್ ಗೌಡರವರ ಮಗನು ಬಂದಿದ್ರು ಇವತ್ತು, ಭರತ್ ನಾರಾಯಣ್ ಗೌಡ್ರು. ಅವರ ಜೊತೆ ನಾವು ಇಲ್ಲೆಲ್ಲ ಸೇರಿಬಿಟ್ಟು ದರ್ಗಾಗ್ ಹೋಗ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ದರ್ಶನ ಪಡೆದ್ಬಿಟ್ಟು ಲಾಸ್ಟ್ಗೆ ಇವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ಇಲ್ಲಿ ಸೇರೋಕ್ ಒಂದೇ ಒಂದು ಕಾರಣ ಏನಂದ್ರೆ, ಇವತ್ತು ನಾವು ನವೀದ್ ಅಣ್ಣ ಆಗ್ಬೋದು, ಇವತ್ತು ನಾನು ಮೊಯಿನ್ ನಂಗ್ಲಿ ಮೊಯಿನ್ ಆಗ್ಬೋದು, ಇವತ್ತು ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ನಮ್ಮ ಹುಸೇನ್ ಅಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದೀವಿ. ಇನ್ನ ಹಿಂದೆ ಇನ್ನ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಆ ಹುಸೇನ್ ಅಣ್ಣ ಅವ್ರ ಜೊತೆ ಇದ್ದು ನಾವು ಯಾವ್ದು ಯಾವ್ದು ಇದಕ್ಕೆ ಸಂಘಟನೆ ಕಟ್ಲಕ್ಕೆ ಎಲ್ಲದಕ್ಕೂ ಸಿದ್ಧರಾಗಿ ಆ, ಇದ್ ಮಾಡ್ತೀವಿ ಅಂತ, ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಎರಡ್ ಮಾತನ್ನು ಮುಗಿಸ್ತೀನಿ.
ನಿಮ್ಮ.